ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬಿಜೆಪಿಯ ಬಣಬಡಿತಾಟಕ್ಕೆ ಬ್ರೇಕ್ ಬೀಳ್ತಾ ಇದೆ. ಹೈಕಮಾಂಡ್ ಶಾಕ್ ಕೊಡ್ತಾ ಇದೆ. ಶಾಕಿಂಗ್ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ. bjp ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಹೆಸರನ್ನ ಫೈನಲ್ ಮಾಡ್ತಾ ಇದೆ. ಒಂದು ಕಡೆ yatnal ಬಣಕ್ಕೂ ಶಾಕ್ ಕೊಟ್ಟಿದೆ, ಇನ್ನೊಂದು ಕಡೆ vijayendra ಬಣಕ್ಕೂ ಶಾಕ್ ಕೊಟ್ಟಿದೆ. ದೆಹಲಿಯಲ್ಲಿ bjp ನಾಯಕರ ಸಭೆಯ ನಂತರ ಬಹಳಷ್ಟು ಬೆಳವಣಿಗೆಗಳು ಆಗ್ತಾ ಇವೆ. ಅದರಲ್ಲಿ ಒಂದು ಸುದ್ದಿ ಬಂದಿದೆ. ಅದು ನಿಜ ಆದರೆ vijayendra ಬಣಕ್ಕೆ ದೊಡ್ಡ ಆಘಾತ ಅಂತೂ ಆಗತ್ತೆ. vijayendra ಅಧ್ಯಕ್ಷ ಸ್ಥಾನವನ್ನು ಬಿಡಬೇಕಾದ ಅನಿವಾರ್ಯತೆ ಬರುತ್ತೆ. ಕೇವಲ vijayendra ಮಾತ್ರ ಅಲ್ಲ, ಮತ್ತೊಬ್ಬ ಪ್ರಮುಖ ನಾಯಕನ ತಲೆದಂಡ ಕೂಡ ಆಗುತ್ತೆ. ಈ ಕೆಲಸವನ್ನ ಬಿಜೆಪಿಯ ಹೈಕಮಾಂಡ್ ಮೊದಲೇ ಮಾಡಬೇಕಾಗಿತ್ತು. 1.5 ವರ್ಷದಿಂದ ಎಷ್ಟೇ ವಾರ್ನಿಂಗ್ ಮಾಡಿದ್ರು ಯಾರಾದರೂ ಬಾಯಿ ಮುಚ್ಕೊಂಡು ಇದ್ರಾ ಅಂದರೆ ಖಂಡಿತ ಇರಲಿಲ್ಲ. ಅಬ್ಬಬ್ಬಬ್ಬ, ಅದೇನು ಟೀಕೆಗಳು, ಅದೇನು ಮಾತುಗಳು, ಬಾಯಿ ಬಿಟ್ಟರೆ ಏಕವಚನದ ಮಾತುಗಳೇ. bjp ವಿಪಕ್ಷ ಸ್ಥಾನದಲ್ಲಿದ್ದರು ಪಕ್ಷದ ಒಳಗೆ ಕಿತ್ತಾಡಿಕೊಳ್ತಾ ಇದ್ರು. ಯಾವಾಗಲೂ ಆಗಬೇಕಾಗಿದ್ದ ಕೆಲಸ ಕೊನೆಗೆ ಈಗಲಾದರೂ ಮಾಡ್ತಾ ಇದ್ದಾರಲ್ಲ ಅಂತ ಖುಷಿ ಪಡಬೇಕಷ್ಟೇ. ಈಗ ಔಷಧಿ ಕೊಡೋ ಕೆಲಸವನ್ನು ಹೈಕಮಾಂಡ್ ಮಾಡ್ತಾ ಇದೆ. ಇದರಿಂದ ರಾಜ್ಯದ ಕೆಲ ನಾಯಕರಿಗೆ ಶಾಕಿಂಗ್ ಸುದ್ದಿ. ಆದರೆ ಕೆಲವರಿಗೆ ಹೈಕಮಾಂಡ್ ಅಧ್ಯಕ್ಷ ಸ್ಥಾನಕ್ಕೆ ಮಣೆಯನ್ನು ಹಾಕ್ತಾ ಇದೆ. ಈಗ ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಹಾಗಾದರೆ vijayendra ಬಣಕ್ಕೆ ಶಾಕ್ ಏನು? yatnal ಬಾಯಿ ಮುಚ್ಚೋಕೆ ಕಾರಣ ಏನು? ಬೊಮ್ಮಾಯಿಯವರ ಮೀನಿನ ಹೆಜ್ಜೆಯಂತಹ ನಿಗೂಢ ನಡೆ ಏನು? ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಆ 3 ಹೆಸರುಗಳು ಯಾವುವು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಒಳಜಗಳ ಕೆಲ ನಾಯಕರ ತಲೆದಂಡವನ್ನು ಕೊಡ್ತಾ ಇದೆ. ರಾಜ್ಯಾಧ್ಯಕ್ಷರು ಯಾರೇ ಆದರೂ ಪರವಾಗಿಲ್ಲ, vijayendra ಮಾತ್ರ ಮುಂದುವರಬಾರದು ಅಂತ ರೋಡ್ ರೋಡಲ್ಲಿ ಹೇಳ್ತಾ ಇರೋ yatnal Ramesh ಜಾರಕಿಹೊಳಿಯ ಟೀಮ್ನ ಭಿನ್ನಮತ ಈಗ ನಿರ್ಣಾಯಕ ಹಂತವನ್ನು ತಲುಪಿದೆ. ಕೇಂದ್ರ ಸಚಿವ ಸೋಮಣ್ಣ ಅವರ ಗೃಹ ಪ್ರವೇಶದ ನೆಪ ಇಟ್ಕೊಂಡು ಎರಡೂ ಬಣದ ನಾಯಕರು 3 ದಿನಗಳ ಕಾಲ ದೆಹಲಿಯಲ್ಲಿದ್ದರು. ನಂತರ ಎರಡೂ ಬಣಗಳು ಸಭೆಯನ್ನ ನಡೆಸಿದ್ರು. ಇಂತಹ ಸಮಯದಲ್ಲಿ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿತ್ತು. ಫೆಬ್ರವರಿ 13ರ ಒಳಗೆ ಸೂಕ್ತ ಉತ್ತರವನ್ನು ಕೊಡಬೇಕು, ಇಲ್ಲಾಂದ್ರೆ ನೀವು ಹೇಳೋಕೆ ಏನೂ ಇಲ್ಲ ಅಂತ ನಿರ್ಧಾರ ಮಾಡಿ ಮುಂದೆ ಆಗಬೇಕಾಗಿರೋ ಕ್ರಮವನ್ನು ತಗೋತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇದೆಲ್ಲದರ ಮಧ್ಯೆ ಮಾಜಿ ಸಿಎಂ ಹಾವೇರಿಯ ಸಂಸದ basavaraja bommai ನಡೆ ಭಾರೀ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ 3 ಗುಂಪುಗಳಿವೆ. vijayendra ಬಣ ಒಂದು ಕಡೆ, yatnal ಬಣ ಇನ್ನೊಂದು ಕಡೆ. ಇವರಿಬ್ಬರ ಮಧ್ಯೆ ತಟಸ್ಥ ಗುಂಪು. ಈ ತಟಸ್ಥ ಬಣದಲ್ಲಿ ಪ್ರಮುಖವಾಗಿ ಕಾಣಿಸಿಕೊಳ್ತಾ ಇರೋದು basavaraja bommai. ಇತ್ತೀಚಿನ ದಿನಗಳವರೆಗೂ ಯಡಿಯೂರಪ್ಪಗೆ ನಿಷ್ಠೆಯಿಂದ ಇದ್ದ ಬೊಮ್ಮಾಯಿ ಈಗ ತಮ್ಮದೇ ಆದ ಬೇರೆಯ ಗುಂಪನ್ನು ಸ್ಥಾಪಿಸಿದ್ದಾರೆ. ಇದೆಲ್ಲದರ ಹಿಂದೆ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣನ್ನು ಕೂಡ ಹಾಕಿದ್ದಾರೆ. ಇದಕ್ಕೆ ಸಾಕ್ಷಿ ಅಂದರೆ ಇತ್ತೀಚೆಗೆ ತಮಗೆ ಬೇಕಾದ ಕೆಲ ಶಾಸಕರ ಜೊತೆ ಸೇರಿ ಭೋಜನ ಕೂಟವನ್ನ ಏರ್ಪಡಿಸಿದ್ರು. ಆ ಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಕೂಡ ಇದ್ರು. ಅಶೋಕ್ ಅವರಿಗೆ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಲ್ಲ, ಇದನ್ನು ಖುದ್ದು ಅವರೇ ಬಹಿರಂಗವಾಗಿ ಹೇಳಿದ್ರು. ಆದರೆ ಬೆಂಬಲ ಮಾತ್ರ ಬೊಮ್ಮಾಯಿ ಕಡೆಗೆ ಇದೆ. ಬೊಮ್ಮಾಯಿ ಅವರ ನಿಗೂಢ ನಡೆ ಯಾಕೆ, ಇಷ್ಟು ಕುತೂಹಲ ಹುಟ್ಟು ಹಾಕಿದೆ ಅಂದರೆ ಅವರು ಹೇಳಿದ್ದ ಆ ಮಾತು ಅದೇನಂದ್ರೆ, ಹೈಕಮಾಂಡ್ ಯಾವುದೇ ನಿರ್ಧಾರ ತಗೊಂಡ್ರೂ ನಾನು ಆ ನಿರ್ಧಾರಕ್ಕೆ ಬದ್ಧ ಅನ್ನೋದನ್ನ ಬೊಮ್ಮಾಯಿ ಮೊದಲೇ ಹೇಳಿದ್ರು. ಬೊಮ್ಮಾಯಿ ಅವರ ಈ ನಂಬಿಕೆಗೆ ಕಾರಣ ಅಂದರೆ ದೆಹಲಿ ಚುನಾವಣೆ ಮುಕ್ತಾಯ ಆಗೋವರೆಗೂ vijayendra ಅಧ್ಯಕ್ಷ ಸ್ಥಾನವನ್ನು ಅಲ್ಲಾಡಿಸೋದು ಸುಲಭದ ಮಾತಾಗಿರಲಿಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಈಗ ಆ ಪರಿಸ್ಥಿತಿ ಬದಲಾಗ್ತಾ ಇದೆ. ಯಾಕಂದ್ರೆ vijayendra ಬದಲಾವಣೆ ಬಗ್ಗೆ ಹೈಕಮಾಂಡ್ ಒಳಗೆ ಚರ್ಚೆ ನಡೀತಾ ಇದೆ. ಇನ್ನೊಂದು ಕಡೆ yatnal ಕೋಪ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮಾತ್ರ, bjpಯ ಮೇಲೆ ಕೋಪ ಇಲ್ಲ. vijayendra ಅವರನ್ನ ಏನಾದರೂ ಮುಂದುವರಿಸಿದ್ರೆ ಕೆಲವೊಂದು ಷರತ್ತುಗಳನ್ನು ಹಾಕಬೇಕು. ಆದರೆ ಆ ಷರತ್ತುಗಳ ಮೇಲೆ ಯಾವುದೇ ನಾಯಕತ್ವ ನಿಲ್ಲಲ್ಲ. ಷರತ್ತಿನ ಮೇಲೆ ಪರಿಹಾರ ಹುಡುಕೋದು ಶಾಶ್ವತ ಪರಿಹಾರ ಆಗಲ್ಲ. ಮತ್ತೆ ಮತ್ತೆ ಪಕ್ಷದಲ್ಲಿ ಸಮಸ್ಯೆಗಳು ಬರ್ತಾನೆ ಇರುತ್ತವೆ. ಹೈಕಮಾಂಡ್ ಅದೇ ನಿಟ್ಟಿನಲ್ಲಿ ಯೋಚನೆ ಮಾಡುತ್ತೆ ಅನ್ನೋದನ್ನ ತಿಳಿದು ಬೊಮ್ಮಾಯಿ ಈ ರೀತಿಯ ಹೇಳಿಕೆಗಳನ್ನು ನೀಡಿದ್ದಾರೆ. ಇನ್ನು bjpಯಲ್ಲಿ ಚರ್ಚೆ ಆಗ್ತಾ ಇರೋ ಇನ್ನೊಂದು ವಿಚಾರ ಅಂದರೆ, ಬೊಮ್ಮಾಯಿ ಆರ್ ಅಶೋಕ್ vijayendra ವಿರುದ್ಧ ಹೈಕಮಾಂಡ್ ಮುಂದೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇಂತಹ ಸಮಯದಲ್ಲಿ ರಾಜ್ಯದಿಂದ 3 ಜನರ ಹೆಸರನ್ನು ಅಧ್ಯಕ್ಷ ಸ್ಥಾನಕ್ಕೆ ಬೊಮ್ಮಾಯಿ ಅವರೇ ಶಿಫಾರಸನ್ನ ಮಾಡಿದ್ದಾರೆ. ಒಟ್ಟಿನಲ್ಲಿ vijayendra ಅವರನ್ನ ಅಲುಗಾಡಿಸೋದು ಕಷ್ಟ ಅನ್ನೋದು ಈಗ ದೂರ ಆಗಿದೆ. basavaraja bommai ಹೆಸರು ಮುನ್ನೆಲೆಗೆ ಬಂದಿದೆ. ಬರೀ ಬೊಮ್ಮಾಯಿ ಹೆಸರು ಮಾತ್ರ ಅಲ್ಲ, ಇನ್ನೊಂದು ಹೆಸರು ಕೂಡ ಕೇಳಿ ಬಂದಿದೆ. ಇದು ಆಶ್ಚರ್ಯ ಆದರೂ ಕೂಡ ನಿಜ. ಅದು ಮುರುಗೇಶ್ ನಿರಾಣಿ ಅಂತ ಈಗಾಗಲೇ ಹೆಸರು ಹೊರಗೆ ಬರ್ತಾ ಇದೆ. ಗೆಳೆಯರೆ, ಇದೆಲ್ಲ bjpಯಲ್ಲಿ ಚರ್ಚೆ ಆಗ್ತಾ ಇರೋ ವಿಷಯ. ಆದರೆ ಇಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳೇನು? yatnal ಬಣ ಮತ್ತು vijayendra ಬಣ ಮಾತ್ರ ಅಲ್ಲ, ತಟಸ್ಥ ಬಣ ಒಂದು ಕಡೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ಸಭೆಯಲ್ಲಿ Bommai, CT Ravi, Sudhakar, R Ashok, Ashwath Narayan, Somanna ಇನ್ನೂ ಬಹಳಷ್ಟು ನಾಯಕರು ಭಾಗವಹಿಸಿದ್ರು. ಇವರೆಲ್ಲರಲ್ಲಿ ಪ್ರಮುಖ ಅಂದ್ರೆ ಹೈಕಮಾಂಡ್ಗೆ ಹತ್ರ ಆಗ್ತಾ ಇರೋದು ಬೊಮ್ಮಾಯಿ ಮಾತ್ರ. ಈ ಹಿಂದೆ ಸಿಎಂ ಆಗಿದ್ದ ಸಂದರ್ಭದಲ್ಲೂ bjpಯ ಹೈಕಮಾಂಡ್ ಮಾತನ್ನ ತಪ್ಪದೆ ಪಾಲನೆ ಮಾಡ್ತಾ ಇದ್ರು. ಇಂತಹ ಹೈಕಮಾಂಡ್ ಮಾತು ಕೇಳೋದೇ bjpಗೆ ಬೇಕಾಗಿರೋದು. ಆಗ ಮಾತ್ರ ರಾಜ್ಯ bjpಯ ಮೇಲೆ ಹೈಕಮಾಂಡ್ ಹಿಡಿತ ಸಾಧಿಸೋಕೆ ಆಗತ್ತೆ. ಇದೆಲ್ಲದರ ಜೊತೆಗೆ ಕೇಂದ್ರ ಸಂಪುಟದಲ್ಲಿ ಯಾವುದೇ ಸ್ಥಾನ ಸಿಗದೇ ಇರೋ ಬೇಸರಕ್ಕೆ ಇದು ಪರಿಹಾರ ಕೂಡ ಆಗತ್ತೆ. ಇದೆಲ್ಲದಕ್ಕಿಂತ vijayendra ಶಾಕ್ ಕೊಟ್ಟ ಇನ್ನೊಂದು ಸುದ್ದಿ ಅಂದ್ರೆ, ಇದೇ ಬೊಮ್ಮಾಯಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ RSSನ ಪ್ರಮುಖರನ್ನ ಭೇಟಿಯಾಗಿದ್ದಾರೆ ಅನ್ನೋದು ದೊಡ್ಡ ವಿಷಯ ಆಗಿದೆ. ಹೀಗಾಗಿ ಬೊಮ್ಮಾಯಿ ಅವರ ಮೀನಿನ ಹೆಜ್ಜೆ ಯಾರಿಗೂ ಕಾಣಿಸ್ತಾ ಇಲ್ಲ. ಕೆಲವು ಕಡೆ ವರದಿ ಆಗ್ತಾ ಇದೆ, ಬೊಮ್ಮಾಯಿ ಸಂಘದ ನಾಯಕರನ್ನ ಭೇಟಿಯಾಗಿ vijayendra ಅವರನ್ನ ಕೆಳಗಿಳಿಸೋದು ಒಳ್ಳೆಯದು ಅನ್ನೋದನ್ನ ಹೇಳಿದ್ದಾರೆ ಅಂತ. ಅದರ ಜೊತೆಗೆ ಮೂವರು ನಾಯಕರು ಅಧ್ಯಕ್ಷರಾಗೋಕೆ ಸಮರ್ಥರಾಗಿದ್ದಾರೆ ಅನ್ನೋದನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಬೊಮ್ಮಾಯಿ ಹೇಳಿರೋ ಆ ಮೂವರು ನಾಯಕರು ಯಾರು? ಏನಾದರೂ ಲಿಂಗಾಯತ ಸಮುದಾಯದ ನಾಯಕರು ಅಧ್ಯಕ್ಷರಾಗಬೇಕು ಅಂದ್ರೆ ಅದಕ್ಕೆ ಕೇಂದ್ರ ಸಚಿವ ಸೋಮಣ್ಣ ಅವರೇ ಸೂಕ್ತ ಅಂತ ಹೇಳಿದ್ದಾರೆ. ಯಾಕಂದ್ರೆ ಎಲ್ಲರನ್ನು ನಿಭಾಯಿಸಿಕೊಂಡು ಹೋಗೋ ಸಾಮರ್ಥ್ಯ ಅವರಿಗೆ ಇದೆ. ಇದಕ್ಕಿಂತ ಹೆಚ್ಚಾಗಿ ಸೋಮಣ್ಣ ಅವರಿಗೆ ಎಲ್ಲರೂ ಗೌರವವನ್ನು ಕೊಡ್ತಾರೆ. ಹೀಗಾಗಿಯೇ ಬೆಂಗಳೂರಿಂದ ತುಮಕೂರಿಗೆ ಹೋಗಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅನ್ನೋದನ್ನ ಬೊಮ್ಮಾಯಿ ಹೇಳಿದ್ದಾರೆ. ಇನ್ನು ಒಕ್ಕಲಿಗ ಸಮುದಾಯದವರನ್ನ ನಾಯಕರನ್ನಾಗಿ ಮಾಡೋದಾದ್ರೆ ಆಗ ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ಮಾಡಬಹುದು, ಇಲ್ಲಾಂದ್ರೆ ಸಿ.ಟಿ. ರವಿ ಅವರನ್ನ ಮಾಡಬಹುದು. ಅವರು ಕೂಡ ಒಕ್ಕಲಿಗ ಸಮುದಾಯದವರು, ಸಂಘದ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಅಂತ ಬೊಮ್ಮಾಯಿ ಹೇಳಿದ್ದಾರೆ. ಇಲ್ಲಿ ಒಂದು ಪ್ರಾಬ್ಲಮ್ ಇದೆ. ಸಿ.ಟಿ. ರವಿ ಅವರನ್ನ ಅಧ್ಯಕ್ಷರಾಗಿ ಮಾಡಬೇಕು ಅಂದ್ರೆ ಆರ್ ಅಶೋಕ್ ಅವರ ವಿಪಕ್ಷ ಸ್ಥಾನಕ್ಕೆ ಕುತ್ತು ಬರುತ್ತೆ. ಯಾಕಂದ್ರೆ ವಿಪಕ್ಷ ನಾಯಕ ಮತ್ತು ರಾಜ್ಯಾಧ್ಯಕ್ಷ ಎರಡನ್ನೂ ಒಕ್ಕಲಿಗ ಸಮುದಾಯಕ್ಕೆ ಕೊಡಲ್ಲ. ಸದ್ಯಕ್ಕೆ ಅಧ್ಯಕ್ಷ ಸ್ಥಾನ ಲಿಂಗಾಯತ ಸಮುದಾಯದ vijayendra ಬಳಿ ಇದೆ. ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನ ಸ್ಥಾನ ಒಕ್ಕಲಿಗ ಸಮುದಾಯದ ಆರ್ ಅಶೋಕ್ ಬಳಿ ಇದೆ. ಇನ್ನೊಂದು ಕಡೆ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿ ಪರಿಶಿಷ್ಟ ಸಮುದಾಯದ ಚಲುವಾದಿ ನಾರಾಯಣಸ್ವಾಮಿ ಅವರು ಅಲ್ಲಿ ಕೂತ್ಕೊಂಡಿದ್ದಾರೆ. ಹೀಗಾಗಿ ಆರ್ ಅಶೋಕ್ ಅವರ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋ ವಿಷಯಗಳು ಈಗ ಹೊರಗೆ ಬರ್ತಾ ಇವೆ. ಇದೇ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಇನ್ನೊಬ್ಬ ಪ್ರಮುಖ ನಾಯಕನ ತಲೆದಂಡ ಕೂಡ ಆಗುತ್ತೆ. ಇದನ್ನ ಹೇಳ್ತಾ ಇರೋದು ಬಿಜೆಪಿಯವರಲ್ಲ. ಈ ಹಿಂದೆ ಬಿಜೆಪಿಯಲ್ಲಿದ್ದು ಈಗ congress ಗೆ ಸೇರ್ಪಡೆಯಾಗಿರೋ ಬೆಳಗಾವಿ ಭಾಗದ ಪ್ರಭಾವಿ ನಾಯಕ ಲಕ್ಷ್ಮಣ್ ಸವದಿ ಇದನ್ನ ಈಗ ಹೇಳ್ತಾ ಇದ್ದಾರೆ. ಅವರೇನು ಈ bjp ನಾಯಕರ ಹಾಗೆ ಸುಮ್ಮನೆ ಮಾತಾಡಿಲ್ಲ, ನನಗೆ 100ರಷ್ಟು ಮಾಹಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ 2 ಪ್ರಮುಖ ಹುದ್ದೆಗಳು ಖಾಲಿಯಾಗ್ತವೆ. ಬಿಜೆಪಿಯಲ್ಲಿ ಬರೀ ಅಧ್ಯಕ್ಷ ಸ್ಥಾನ ಮಾತ್ರ ಅಲ್ಲ, ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಬದಲಾಗುತ್ತೆ ಅಂತ ಹೇಳಿದ್ದಾರೆ. ಇದು ನನಗೆ ಬಂದಿರೋ ಖಚಿತ ಮಾಹಿತಿ. ನಾನು ಮೊದಲು ಬಿಜೆಪಿಯಲ್ಲಿ ಇದ್ದೆ, ಹಾಗಾಗಿ ನನಗೆ ಬಿಜೆಪಿಯ ಸ್ನೇಹಿತರು ಇದ್ದಾರೆ, ಅವರಿಂದಲೇ ಈ ವಿಷಯ ಗೊತ್ತಾಗಿದೆ ಅಂತ ಬಿಜೆಪಿಯ ಆಂತರಿಕ ವಿಚಾರವನ್ನು ಬಿಚ್ಚಿ ಇಡ್ತಾ ಇದ್ದಾರೆ. ಇವೆಲ್ಲ ಒಂದು ಕಡೆ ನಡೀತಾ ಇದ್ರೆ ಶ್ರೀರಾಮುಲು ಅವರ ಹೇಳಿಕೆ ಈಗ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಪಕ್ಷ ನನ್ನನ್ನು ಅಧ್ಯಕ್ಷನನ್ನ ಮಾಡಿದರೆ ಯಡಿಯೂರಪ್ಪ ಅವರ ಆಶೀರ್ವಾದ ಪಡೆದು ಅವರ ಮನೆಯ ಮಗನ ತರಹ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋಕೆ ಪ್ರಯತ್ನವನ್ನು ಪಡ್ತೀನಿ ಎಂದಿದ್ರು. ಹೈಕಮಾಂಡ್ ಈ ರೀತಿಯ ನಿರ್ಧಾರ ತಗೊಂಡ್ರೆ ಅದಕ್ಕೆ ನಾನು ಬದ್ಧ ಅಂತ ಕೂಡ ಹೇಳಿದ್ರು. ಗೆಳೆಯರೆ, ದಿನಗಳು ಉರುಳಿದಂತೆ vijayendra ವಿರೋಧಿ ಬಣಗಳ ಹೆಸರು ಜಾಸ್ತಿ ಆಗ್ತಾನೇ ಇದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ vijayendra ಗೆ ಹಿನ್ನಡೆ ಆಗುತ್ತೆ. ಮೊನ್ನೆಯವರೆಗೂ ಯಾವ ರೀತಿಯ ಪರಿಸ್ಥಿತಿ ಇತ್ತು ಅಂದರೆ vijayendra ಅವರನ್ನು ಅಲುಗಾಡಿಸೋದೇ ಕಷ್ಟ ಅನ್ನೋ ರೀತಿ ಇತ್ತು. ಯಾವಾಗ ಈ ತಟಸ್ಥ ಬಣ ತಮ್ಮದೇ ದಾರಿಯಲ್ಲಿ ಹೋಗಿ ಸಭೆಗಳನ್ನು ನಡೆಸ್ತೋ ಅಲ್ಲಿಂದ ಎಲ್ಲ ಬದಲಾಗಿ ಹೋಗಿದೆ. ಒಟ್ಟಿನಲ್ಲಿ karnataka ಬಿಜೆಪಿಯ ರಾಜಕೀಯ ದೆಹಲಿಯಲ್ಲಿ ತಿರುವನ್ನು ಪಡೆದುಕೊಳ್ತಾ ಇದೆ. ದೆಹಲಿಯಲ್ಲಿ ತಟಸ್ಥ ಗುಂಪು ಸಭೆಗಳ ಮೇಲೆ ಸಭೆಗಳನ್ನು ಮಾಡಿದ ಮೇಲೆ ಅಧ್ಯಕ್ಷ ಸ್ಥಾನಕ್ಕೆ ದೊಡ್ಡ ತಿರುವು ಸಿಗ್ತಾ ಇದೆ. ಒಂದು ವೇಳೆ vijayendra ಅವರನ್ನೇ ಅಧ್ಯಕ್ಷರನ್ನಾಗಿ ಮುಂದುವರಿಸೋದೇ ಆದರೆ ತೀರ್ಮಾನ ತೆಗೆದುಕೊಳ್ಳೋ ಯಾವುದೇ ಅಧಿಕಾರವನ್ನು ಅವರ ಕೈಲಿ ಬಿಡೋದಿಲ್ಲ. ಆ ಶಕ್ತಿಯನ್ನೇ ಕಿತ್ತುಕೊಳ್ಳೋದು ಮಾತ್ರ ಗ್ಯಾರಂಟಿ. ಈ ತಟಸ್ಥ ಬಣ ಅಧ್ಯಕ್ಷ ಸ್ಥಾನಕ್ಕೆ ಕಾಯ್ತಾ ಇದೆ ಅಂತ vijayendra ಅಸಮಾಧಾನವನ್ನು ಕೂಡ ಹೊರಗೆ ಹಾಕಿದ್ರು. ಅದು ಹಿರಿಯ ನಾಯಕರ ವಿರುದ್ಧವೇ ತಿರುಗಿ ಬೀಳ್ತಾರೆ. ಯಡಿಯೂರಪ್ಪ ವಿರುದ್ಧ ಮಾತಾಡಿದ್ರು ಪಕ್ಷದ ಹಿರಿಯ ನಾಯಕ ಸುಮ್ಮನೆ ಇರ್ತಾರೆ ಅಂದ್ರೆ ಏನರ್ಥ ಅಂತ ಮಾತಾಡಿದ್ರು. ಆದರೆ ಈ vijayendra ಮಾತ್ರ ಯಾವ ಹಿರಿಯರಿಗೂ ಗೌರವ ಕೊಟ್ಟಿಲ್ಲ. ಹಿರಿಯರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಇದನ್ನ ಇವರು ಮಾತ್ರ ಮಾತಾಡಬಹುದಾ? ಅವರ ವಿರುದ್ಧ ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ. ಯಡಿಯೂರಪ್ಪ ವಿರುದ್ಧ ಯಾರು ಮಾತಾಡಬಾರದು ಅಂತಾರೆ. ಇದು ಯಾವ ನ್ಯಾಯ ಸ್ವಾಮಿ? ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.